Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಭಾನುವಾರ ಮಾಡಿಕೊಳ್ಳುವ ಸುಲಭವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಭಾನುವಾರ ಅಂದರೆ ನಾವು ಸೂರ್ಯನಾರಾಯಣನನ್ನು ಪೂಜೆ ಮಾಡುವಂಥ ಒಂದು ವಿಶೇಷವಾದ ದಿನ. ಪ್ರತ್ಯಕ್ಷ ದೈವ ಆ ತಂದೆ. ಸಾಕಷ್ಟು ಜನಕ್ಕೆ ಒಂದು ಸ್ಕಿನ್ ಡಿಸೀಸ್ ಆಗಿರಬಹುದು, ಅಥವಾ ಕೋರಿಕೆಗಳಾಗಿರಬಹುದು, ಅಥವಾ ಆರೋಗ್ಯ ಸಮಸ್ಯೆ ಆಗಿರಬಹುದು. ನಿಮ್ಮ ಯಾವ ಸಮಸ್ಯೆ ಆಗಿದ್ರೂ ಕೂಡ ಅಥವಾ ನಿಮಗೆ ಯಾವುದೇ ಒಂದು ಕಾಯಿಲೆ ಇದ್ದರೂ ಕೂಡ, ಮೇಯ್ನ್ ಸ್ಕಿನ್ ಡಿಸೀಸ್ ಈ ಥರ ಇದ್ದರೂ ಕೂಡ, ಒಂದು ಸೌಂದರ್ಯಕ್ಕಾಗಿ ಹಾಗೂ ನಮ್ಮ ಬಾಡಿ ಅಂದರೆ ಒಂದು ಫಿಟ್ನೆಸ್ಗಾಗಿ ಎಲ್ಲದಕ್ಕೂ ಕೂಡ ಪ್ರತಿದಿನ ಕೂಡ ಸೂರ್ಯನಾರಾಯಣನಿಗೆ ನಮಸ್ಕಾರ ಮಾಡೋದು ತುಂಬ ಒಳ್ಳೆಯದು. ಆದರೆ ಪ್ರತಿನಿತ್ಯ ಮಾಡಿಕೊಳ್ಳದೆ ಒಂದು ಕೆಲಸದ ಒತ್ತಡಗಳಲ್ಲಿ ಇರುವಂಥವರು, ಅದು ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಕೂಡ ನೀವು ಈ ಒಂದು ಆರ್ಘ್ಯ ಬಿಡೋದು, ಒಂದು ಡಿ ವಿಟಮಿನ್ ಕೂಡ ನಮಗೆ ಸಿಗುವಂಥದ್ದಾಗುತ್ತೆ ಸ್ನೇಹಿತರೆ. ಅದು ಮಕ್ಕಳಿಗೆ ಕೂಡ ನೀವು ಮಾಡಿಸೋದ್ರಿಂದ ತುಂಬ ಒಳ್ಳೆ ಬುದ್ಧಿಶಕ್ತಿ, ಆರೋಗ್ಯ ಎಲ್ಲವನ್ನು ಕೊಡುವಂಥದ್ದಾಗುತ್ತೆ. ಮಾಡ್ಕೊಂಡು ನೋಡಿ. ಹಾಗೆ ಸಾಕಷ್ಟು ಜನಕ್ಕೆ ಭಾನುವಾರಗಳ ಸಮಯ ಅಂದರೆ ವಾರ ಪೂರ್ತಿ ನಾವು ಕೆಲಸಗಳು ಮಾಡ್ಕೊಂಡು ಬಂದಿರ್ತೀವಿ. ನಮಗೆ ಈ ಒಂದು ದಿನ ಸಿಗೋದು ಫ್ರೀಯಾಗಿ. ಆ ದಿನ ನಮಗೆ ಸುಲಭ ವಿಧಾನದಲ್ಲೇ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾರೆ. ನಮ್ಮ ಮನೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಒಂದು ಸ್ವಚ್ಛಂದವಾಗಿ ಧನಾತ್ಮಕವಾಗಿ ಕೂಡಿರಬೇಕು, ಯಾವಾಗಲೂ ಪಾಸಿಟಿವಿಟಿಯಾಗಿ ಇರಬೇಕು ಅನ್ನೋದಾದರೆ ಪ್ರತಿಯೊಂದಕ್ಕೂ ಕೂಡ ಒಂದು ಮೂಲ ಸೂತ್ರ ಅಂದರೆ ಅದು ಮನೆ. ಯಾಕಂದರೆ ನಾವು ಎಲ್ಲೇ ಸುತ್ಕೊಂಡು ಬಂದರೂ, ಕೆಲಸಕ್ಕೆ ಹೋದರು, ಮತ್ತಿನ್ನೆಲ್ಲೋ ಇಡೀ ಪ್ರಪಂಚ ಸುತ್ತು ಬಂದರೂ ಬರೋದು ನಮ್ಮ ಮನೆಗೇನೆ, ಅಂದರೆ ನಮ್ಮ ಗೂಡಿಗೆ ಅಂತ ಹೇಳ್ತೀವಲ್ವಾ. ಆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಇರಬೇಕು. ಮನೆಗೆ ಬಂದರೆ ಯಾಕೆ ಓಡೋಗ್ಬಿಡಬೇಕು ಅಂತ ಅನಿಸುತ್ತೆ. ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಆದರೆ ಆ ಮನೆಗೆ ಬಂದ ಮೇಲೇ ಏನೋ ಒಂದೊಂದು ನಡೀತಾ ಇರುತ್ತೆ. ಸುಮ್ಮನೆ ಜಗಳಗಳು ನಡೆಯುವಂಥದ್ದು ಅಥವಾ ಏನೋ ಒಂದು ಇನ್ಸಿಡೆಂಟ್ಗಳನ್ನು ನೋಡ್ತಾನೆ ಇರ್ತಾರೆ ಪ್ರತಿನಿತ್ಯ. ಆ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಆ ಥರ ಏನಾದರೂ ಇದ್ದರೆ ನಿಮ್ಮ ಅಡುಗೆ ಮನೆಯಲ್ಲಿ ಪ್ರತಿ ಸಾರಿ ಯಾರು ಅಡುಗೆ ಮಾಡ್ತಾ ಇರ್ತಾರೆ ಅವರು ಒಂದು ಶಬ್ದ ಮಾಡ್ತಾ ಇರುವಂಥದ್ದು, ಅಂದರೆ ಪಾತ್ರೆಗಳಿಂದ ಶಬ್ದ ಮಾಡುವಂಥದ್ದು, ಬೀಳಿಸ್ತಾ ಇರುವಂಥದ್ದು, ಹಾಲೇನಾದರೂ ಕಾಯಿಸ್ತಾ ಇದ್ದರೆ ಪ್ರತಿ ಸಾರಿ ಒಡೆಯುವಂಥದ್ದು, ಅಂದರೆ ಹಾಲು ಒಡೆದೋಗುತ್ತೆ ನೋಡಿ, ಆ ಥರ ಮಾಡುವಂಥ ಅಡುಗೆ ಒಂದು ಸೀದೋಗೋದು, ರುಚಿ ಇರೋದಿಲ್ಲ. ಈ ಥರ ಎಲ್ಲ ನಾವು ನೋಡ್ತಾ ಇರ್ತೀವಿ ಸ್ನೇಹಿತರೆ. ಕೆಲವೊಂದು ಕಡೆ ಆ ಥರ ನಮ್ಮ ಕೈಯಲ್ಲೇ ನಡೀತಾ ಇರುತ್ತೆ. ಆಗ ನೀವು ಅಂದ್ಕೊಳ್ಬೇಕು, ಆ ಮನೆಯಲ್ಲಿ ಮತ್ತೆ ಅಡುಗೆ ಮಾಡಿದರೆ ಸ್ವಲ್ಪ ಸಮಯಕ್ಕೇ ಅದಕ್ಕೆ ಇರುವೆ ಬೀಳುವಂಥದ್ದು, ಮತ್ತು ಅದು ಪದಾರ್ಥಗಳನ್ನು ತಿನ್ನೋದಕ್ಕಾಗದೇ ಇರುವಂಥದ್ದು, ಈ ಥರ ಎಲ್ಲ ಇರಬೇಕಾದ್ರೆ ಅದು ಒಂದು ನಕಾರಾತ್ಮಕ ಶಕ್ತಿ. ಜ್ಯೇಷ್ಠಾದೇವಿ ಮನೆಯಲ್ಲಿ ಇದ್ದರೆ ಯಾವಾಗಲೂ ಈ ರೀತಿ ಆಗ್ತಾ ಇರುತ್ತೆ. ನಮಗೆ 1 ರೂಪಾಯಿ ಕೂಡ ಸಿಗೋದಿಲ್ಲ. ಏನೇ ಕಷ್ಟಪಟ್ಟರೂ ಕೂಡ ನಾವು ದುಡಿತಾ ಇರೋದು ಹಂಗೆ ಆಚೆಯಿಂದ ಹಂಗೆ ಹೋಗ್ಬಿಡುತ್ತೆ. ಯಾವಾಗಲೂ ಅಷ್ಟೇ, ಸುಮಾರು ಜನಕ್ಕೆ ದುಡಿದು ಅದನ್ನು ಕಣ್ಣಾರ ನಾವು ನೋಡಬೇಕು ಅಂತ ಆಸೆ ಕೂಡ ಪಟ್ಕೊಂಡಿದ್ರು, ಅದು ಹೆಂಗೆ ಬಂದು ಹೆಂಗೆ ಹೋಗುತ್ತೋ ಗೊತ್ತೇ ಆಗೋದಿಲ್ಲ. ಇದನ್ನೆಲ್ಲ ನೀವು ನೋಡಬಹುದು. ಈ ಥರ ಇರುವಂಥವರು ತುಂಬ, ಇದಕ್ಕೆ ಯಾವುದೂ ನಿಯಮ ಇಲ್ಲ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ತಾಮ್ರದ ಲೋಟ ಅಥವಾ ಬಟ್ಲೋ ಏನೋ ಒಂದು ತಗೊಳ್ಳಿ, ಅದರಲ್ಲಿ ಮುಕ್ಕಾಲಷ್ಟು ನೀರನ್ನು ಹಾಕಿಬಿಟ್ಟಿದ್ದೆ. 5 ಏಲಕ್ಕಿ, 5 ಲವಂಗ ಚೆನ್ನಾಗಿ ಮೊಗ್ಗಿರಬೇಕು. ಲವಂಗ ಮಾತ್ರ ಹಸಿರಾಗಿರುವಂಥ ಏಲಕ್ಕಿಯನ್ನು ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಹೊತ್ತು ನೀವು ಇಷ್ಟೂ ನೆನೆಸ್ಬೇಕಾಗುತ್ತೆ. ರೋಸ್ ವಾಟರನ್ನು ಒಂದು ಸ್ವಲ್ಪ ಹಾಕಿಬಿಟ್ಟು, ಸುಮಾರು ಜನ ರೋಸ್ ವಾಟರ್ ಅಂದರೆ ಏನಕ್ಕ ಅಂತ ಕೇಳ್ತೀರಾ, ಅದಕ್ಕೋಸ್ಕರ ಇಲ್ಲಿ ತೋರಿಸಿದ್ದೀನಿ, ಡಿಸ್ಪ್ಲೇ ಆಗಿದೆ ನೋಡಿ. ನಮಗೆ ಆರಾಮಾಗಿ ಎಲ್ಲ ಕಡೆ ಕೂಡ ರೋಸ್ ವಾಟರ್ ಅನ್ನೋದು ಸಿಗುತ್ತೆ. ಇದನ್ನು ನೀವು ತಂದಿಟ್ಕೊಳ್ಳಿ ಸ್ನೇಹಿತರೆ. ಇದು ನಮಗೆ ಒಂದು ಸೌಂದರ್ಯಕ್ಕೂ ಹಾಗೂ ಆರೋಗ್ಯಕ್ಕೂ ಪೂಜೆಗೆ ಪ್ರತಿಯೊಂದಕ್ಕೂ ಆಧ್ಯಾತ್ಮಿಕವಾಗಿಯೂ ಕೂಡ ನಮ್ಮ ಮನೆಯಲ್ಲಿ ಇದು ಇದ್ದರೆ ತುಂಬ ಒಳ್ಳೆಯದು. ಇದನ್ನು ನೀವು ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ, ಕೊಂಡ್ಕೊಂಡು ಬಂದು ಇಟ್ಕೊಂಡು ಇದನ್ನೆಲ್ಲ ನೀವು ನೀರಲ್ಲಿ ಹಾಕಬೇಕು. ಮುಕ್ಕಾಲು ನೀರು ತುಂಬಿಸ್ಕೊಳ್ಳಿ ಆ ಒಂದು ತಾಮ್ರದ ಪಾತ್ರೆಯಲ್ಲಿ, ಅಂದರೆ ಬಟ್ಲಲ್ಲಿ. ಇನ್ನು 5 ಲವಂಗ, 5 ಏಲಕ್ಕಿ ನಮಗೆ ಮುಗ್ಗಿರಬೇಕು, ಆ ಥರ ಇರುವಂಥದ್ದನ್ನು ಹಾಕಿಬಿಟ್ಟಿದ್ದೆ. ಆ ಒಂದು ಕ್ಯಾಪು, ಅದರಲ್ಲಿ ಕ್ಯಾಪ್ ಬರುತ್ತಲ್ವ, ಅಷ್ಟು ನೀವು ರೋಸ್ ವಾಟರ್ ಹಾಕಿದ್ರೂ ಸಾಕು, ಅಥವಾ 1 ಸ್ಪೂನ್ ಹಾಕಿದ್ರೂ ಸಾಕಾಗುತ್ತೆ. ಹಾಕಿಬಿಟ್ಟಿದ್ದೆ. ಇಷ್ಟೂ ನೀವು ಒಂದು ಬೇ ಲೀಫು ಅಂದರೆ ಪಲಾವ್ ಎಲೆ ಬರುತ್ತಲ್ವ, ಆ ಪಲಾವ್ ಎಲೆನೂ ಅದರ ಒಳಗಡೆನೆ ಹಾಕಿಬಿಟ್ಟು ಒಂದು ಹಾಫ್ ಆನ್ ಅವರು, 1 ಅವರು ಅಥವಾ ನೀವು ಎಷ್ಟೋ ಒಂದು ಅರ್ಧ ದಿನ ಕೂಡ ಇಡಬಹುದು. ಇಟ್ಟುಬಿಟ್ಟಿದ್ದೆ ಏನು ಮಾಡಬೇಕು, ನೀರಲ್ಲಿ ಹಂಗೆ ಬಿಟ್ಬಿಡಿ. ಆಮೇಲೆ ಅದನ್ನು ತೆಗೆದುಬಿಟ್ಟಿದ್ದೆ. ನಿಮ್ಮ ಮನೆಯಲ್ಲಿ ಎಲ್ಲ ಕಡೆ ಈಗ ನಾವು ಏನಾದರೂ ಗಂಗಾ ತೀರ್ಥ ತಂದಾಗ, ಮನೆಯಲ್ಲಿ ಪೂಜೆ ಮಾಡಿದಾಗ ಮನೆಗೆ ನಾವು ಗಂಗಾ ತೀರ್ಥವನ್ನು ಯಾವ ಥರ ಪ್ರೋಕ್ಷಣೆ ಮಾಡ್ತೀವಿ ನೋಡಿ, ಆ ಥರ ಆ ಬೇ ಲೀಫ್ ಹಾಕಿರ್ತೀರಲ್ವ ನೀರಲ್ಲಿ, ಅದನ್ನೇ ತಗೊಳ್ಳಿ. ಅದನ್ನೇ ತಗೊಂಡು ಸುಮ್ಮನೆ ಹಾಗೆ ನಿಮ್ಮ ಮನೆಗೆ ಚುಮುಕಿಸಿ ಸ್ನೇಹಿತರೆ, ಆ ಗೋಡೆಗಳಿಗೆ, ನೆಲಕ್ಕೆ, ಈ ಥರ ಮೂಲೆ ಮೂಲೆನಲ್ಲೂ ಅಷ್ಟೇ ಪ್ರತಿ ಒಂದು ಹಾಲು, ಕಿಚನ್ನು, ಈ ಥರ ನೀವು ಎಲ್ಲ ಕಡೆಯೂ ಪ್ರೋಕ್ಷಣೆ ಮಾಡಿ. ಹಾಗೂ ಜಾಸ್ತಿ ನೀವು ಎಲ್ಲಿ ಸ್ಟೋರ್ ಮಾಡಿರ್ತೀರ ನೋಡಿ, ಬೇಕಾದ ವಸ್ತುಗಳು ಅಂತ ನೀವು ಅಂದ್ಕೊಂಡಿರ್ತೀರ, ಎಲ್ಲ ವಸ್ತುಗಳನ್ನು ಸೇರಿಸಿ ಒಂದು ಸ್ಟೋರೇಜ್ ಥರ ಮಾಡಿಬಿಟ್ಟಿರ್ತೀರ. ಒಂದು ಬೀರುವ ಹತ್ರ ಆಗಿರಬಹುದು, ಮಂಚದ ಹತ್ತಿರ ಅಥವಾ ಮಂಚದ ಕೆಳಗೆ, ಈ ಥರ ಎಲ್ಲ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಎಷ್ಟು ಪ್ರೋಕ್ಷಣೆ ಮಾಡಬೇಕು ಅಂತ ಬೇರೆ ಕೇಳ್ತೀರಾ ನೋಡಿ. ಯಾವುದೇ ಆಗಲಿ ಸುಮ್ಮನೆ ನಾವು ಅದನ್ನು ಪ್ರೋಕ್ಷಣೆ ಮಾಡಿದ್ರೆ ಅದರ ಒಂದು ಪ್ರಭಾವ ನಮ್ಮ ಮನೆಯೆಲ್ಲ ಬೀರುತ್ತೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಜಾಸ್ತಿ ಜಾಸ್ತಿನೇ ಹಾಕಬೇಕು ಅಂತೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಗೋಡೆಗಳಿಗೂ ನೆಲಕ್ಕೂ ಈ ಥರ ನೀವು ಹಾಕಿ. ಇದಕ್ಕೆ ಮಾತ್ರ ಯಾವುದು ನಿಯಮ ಇಲ್ಲ. ಈ ವಸ್ತುಗಳಿಂದ ಯಾರು ಈ ರೀತಿ ಹಾಕ್ತಾರೋ ಅವರ ಮನೆಯಲ್ಲಿ ಮಾತ್ರ ನೀವು ಆಶ್ಚರ್ಯ ಪಡಬೇಕು. ಇಷ್ಟು ವಸ್ತುಗಳ ಜೊತೆ ಒಂದು ಕರ್ಪೂರ ಬಿಲ್ಲೆಯನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕಿ ಸ್ನೇಹಿತರೆ. ಅದನ್ನು ಆವಾಗಲೇ ಹೇಳೋದು ಮರ್ತುಬಿಟ್ಟೆ. ಪಚ್ಚ ಕರ್ಪೂರದ ಬಿಲ್ಲೆ ಇದ್ದರೆ ಮಾತ್ರ ತುಂಬ ಒಳ್ಳೆಯದು. ಅದಿಲ್ಲ ಅಂದರೆ ನೀವು ದೇವರ ಪೂಜೆಗೆ ತಗೊಳ್ಳುವಂಥದ್ದನ್ನೇ ಮಿಕ್ಸ್ ಮಾಡಿ. ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಯಾರು ಪ್ರೋಕ್ಷಣೆ ಮಾಡ್ತಾರೋ ಹಣಕಾಸಿನ ಸಮಸ್ಯೆ ಮೊದಲು ನಿವಾರಣೆ ಆಗುತ್ತೆ. ಆಗ ಮನೆಯಲ್ಲಿರುವಂಥವರು ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಒಗ್ಗಟ್ಟಾಗಿ ಇರ್ತಾರೆ. ನಾವೀಗ ರೂಮ್ ಸ್ಪ್ರೇ ಅದು ಇದು ಅಂತೆಲ್ಲನೂ ಹೊಡಿತೀವಿ ನೋಡಿ, ಅದೆಲ್ಲ ಅವಶ್ಯಕತೆ ಇರೋದಿಲ್ಲ. ಈ ಥರ ಇದನ್ನು ಮಾಡಿ ನೋಡಿ, ಮನೆಯಲ್ಲಿ ಆರೋಗ್ಯನೂ ಇರುತ್ತೆ, ಹಣಕಾಸಿನ ಸಮಸ್ಯೆನೂ ನಿವಾರಣೆ ಆಗುತ್ತೆ. ಆ ಮನೆಯ ಕುಟುಂಬದ ಸದಸ್ಯರು ಎಲ್ಲರೂ ಕೂಡ ತುಂಬ ಆರೋಗ್ಯಯುತವಾಗಿ ಒಳ್ಳೆಯ ಯೋಚನೆಯನ್ನು ಮಾಡುವಂಥದ್ದು, ನೀವು ಬಯಸಿದ್ದು ನಿಮಗೆ ಸಿಗುವಂಥದ್ದು. ಯಾಕೆ ಅಂದರೆ ಲಕ್ಷ್ಮೀದೇವಿ ಬಂದು ನಮ್ಮ ಮನೆಗೆ ನಿಂತ್ಕೊತಾಳೆ ಸ್ನೇಹಿತರೆ. ಮನೆಯಲ್ಲಿ ಈ ರೀತಿ ಮಾಡಿದಂಥ ಯಾರೇ ಮಾಡ್ಕೊಳ್ಳಿ ಅಂಥವರ ಮನೆಗೆ ಆ ತಾಯಿ ಶಾಶ್ವತವಾಗಿ ಬಂದು ನೆಲೆಸ್ತಾಳೆ. ಸುಲಭವಾಗಿರುತ್ತೆ, ಮಾಡ್ಕೊಂಡು ನೋಡಿ.